ಫುಲ್ ಹಾಕಿಲ್ಲ, ಬಟ್ ಕಾರಲ್ಲೆಲ್ಲ ಹಿಂಸೆ.
ಓದದ್ ಕಲೀರಿ, ಅನ್ಎಜುಕೇಟೆಡ್ ಬಡೈತವ.
ಕ್ಯಾಂಪ್ ಮಾಡೋದು ದೊಡ್ಡದಲ್ಲ, ಎರಡು ಗಂಟೆ ಮೂರು ಗಂಟೆ ರಾತ್ರಿಲಿ ಅದನ್ನೇ ಅದನ್ನ ಅಲ್ಲಿ ಕೂತ್ಕೊಂಡು ಸರ್ವೈವ್ ಮಾಡೋದು ದೊಡ್ಡದು.
ಮೀಟರ್ ಬೇಕು, ಮೀಟರ್ ಮೀಟರ್.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನೋಡ್ತಿರ್ಬೋದು, ನೈಟು ಟೆಂಟ್ ಹಾಕಿದ್ವಲ್ಲ, ಇವಾಗ ಮಾರ್ನಿಂಗ್ ವ್ಯೂ ತೋರಿಸ್ತೀನಿ ಬನ್ನಿರಿ. ಸೌಂಡ್ ಹೆಂಗೆ ಕೇಳಿಸ್ತೈತೆ ನೋಡಿರಿ ಪಕ್ಷಿಗಳ್ದು. ನೈಟ್ ಮಳೆ ಬೇರೆ ಬಂತು ಒಂದು ಎರಡು ಮೂರು ಸಲ. ಹ್ಞೂ ನೋಡಿರಿ ಟೆಂಟು ವರ್ತು ಗುರು, ಇದು ಚೆನ್ನಾಗೈತೆ, ಸಕ್ಕತ್ತಾಗೈತೆ ಟೆಂಟು. ಫುಲ್ ಹಾಕಿಲ್ಲ,
ಫುಲ್ ಹಾಕಿಲ್ಲ.
ಇನ್ನೂ ಆ ರೋಪ್ಗಳೆಲ್ಲ ಕಟ್ಟಬೇಕು, ಅದು ಕಟ್ಟಿರಲಿಲ್ಲ. ನೋಡಿ ಇದೇ ಬೈಕು, ನೈಟ್ ಹೇಳಲಿಲ್ವಾ ಇಲ್ಲಿಗೆ ಬೈಕಲ್ಲಿ ಬರ್ಬೋದು, ಬಟ್ ಕಾರಲ್ಲೆಲ್ಲ ಹಿಂಸೆ. ಫೋರ್ ಇಂಟು ಫೋರ್ ಇದ್ದು ಗ್ರೌಂಡ್ ಕ್ಲಿಯರೆನ್ಸ್ ಇದ್ದರೆ ಬರ್ಬೋದು. ಆ್ಯಕ್ಚುಲಿ ಟೈಮ್ ಲ್ಯಾಪ್ಸ್ ಇಡಬೇಕಿತ್ತು, ಸನ್ರೈಸ್ ಆಗಿಲ್ಲ ಇವತ್ತು, ಫುಲ್ ಬೆಳಕಾಗ್ಬಿಟ್ಟೈತೆ, ಕ್ಲೌಡಿ ತೋರಿಸ್ತೈತೆ ವೆದರ್ ರಿಪೋರ್ಟು. ಎಕ್ಸ್ಪೀರಿಯನ್ಸ್ ಅಂತೂ ಅಲ್ಟಿ ಗುರು, ನೆಕ್ಸ್ಟ್ ಲೆವೆಲ್ ಆಗಿತ್ತು ಎಕ್ಸ್ಪೀರಿಯನ್ಸು. ಜಾಲಿಯಾಗಿ ಎಲ್ಲ ಮಾಡ್ಕೊಂಡು ತಿಂದು ಮಲ್ಕೊಂಡು ಬೆಳಗ್ಗೆ ಎದ್ದು ಈ ವ್ಯೂ ನೋಡೋಕ್ಕೆ ಏನು ಹೇಳ್ರಿ, ಅದೃಷ್ಟ ಮಾಡಿರಬೇಕು. ಹಾಂ, ಎಲ್ಲ ಕಾಣಿಸ್ತಾ ಇರೋದೆಲ್ಲ ಹೊಲಗಳು. ಇದು ಫಸ್ಟ್ ಡೇ ಅಲ್ವಾ ಸೆಟಪ್ಪು, ಒಳಗಡೆ ಪೂರ್ತಿ ಏನೂ ತೊಗೊಂಡಿಲ್ಲ ಇನ್ನೂ. ಒಳಗಡೆ ಎಲ್ಲ ಏರ್ ಬಲೂನ್, ಇದು ಏರ್ ಏರ್ ಬೆಡ್ಡು ಎಲ್ಲ ತೊಗೋಬೇಕು. ಯಾ ಅಲ್ಲಿ ನೋಡಿರಿ ಕಾರಲ್ಲಿ ನಿಂತೈತೆ, ಅಲ್ಲಿ ನಿಲ್ಲಿಸ್ಬಿಟ್ಟು ಅಲ್ಲಿಂದ ನಡ್ಕೊಂಡು ಬಂದಿದ್ದು. ಹಾಂ, ತ್ರೀ ಸಿಕ್ಸ್ಟಿ ಡಿಗ್ರಿನೂ ಬರ್ರಿ ಮೌಂಟೇನ್ಸ್ ಗುರು, ಪೂರ್ತಿ ಮೌಂಟೇನ್ಸು.
ಹಾಲು ಗೀಲು ತಂದಿದ್ರೆ ಕಾಫಿ ಗೀಫಿ ಮಾಡ್ಬೋದಿತ್ತು, ಹಾಲು ತಂದಿಲ್ಲ.
ನಮ್ಮಮ್ಮ ಹೇಳಿದರೆ ನಂದಿನಿ ಹಾಲೇ ತಗೋಬಾ ಅಂತ. ನಿಮ್ಮ ಹತ್ರ ಒಂದ್ ಲೀಟ್ರ್ ಹಾಲು ಸಿಗ್ಬೋದಾ? ಓ, ಯಾಕೆ ಸ್ಟಾಕ್ ಇಲ್ವಾ? ಖಾಲಿ ಆಗಿದ್ಯಾ?
ಏನು ಹೇಳಿ ಮರ್ತೋಗ್ಬಿಟ್ವಿ ಎಲ್ಲ. ಇದು ಒಂಥರ ಅರ್ಜೆಂಟಲ್ಲಿ ಆಗಿದಲ್ವ, ಅದಕ್ಕೆ. ಮಾಡ್ರಿ.
ಹೇಳ್ರಿ.
ಏ ಹೇಳಿ ಒಂದ್ಸಲ ಹೇಳು, ಒಂದ್ಸಲ ನೀನು ಹೇಳು, ಏನೇನು ಏನೇನು ಇದು ಮಾಡ್ತಾನೆ
ನನಗೆ ನೆನಪಿದ್ದೀರ ನಿನ್ನೆ ಕೇಳ್ತಾ ಇದ್ದೆ.
ಓದದ್ ಕಲೀರಿ, ಅನ್ಎಜುಕೇಟೆಡ್ ಬಡೇತವ.
ಇರೋದು
ನಾನು ನಾನು ಹೇಳ್ತೀನಿ, ಅದಕ್ಕೆ ಹ್ಞೂ ಅನ್ನು ಇಲ್ಲ ಹ್ಞೂ ಅನ್ನು. ನಮಸ್ತೆ ಕರ್ನಾಟಕ. ನಿಮ್ಗೆ ಆಲ್ರೆಡಿ ಅರ್ಥ ಆಗಿರಬೇಕು ಲೋಗೋ ನೋಗೋ ನೋಡ್ತಿದ್ರೇ. ಇಲ್ಲಿ ಏನು ನಾವು ಲೋಗೋದಲ್ಲಿ ಏನು ಕೊಟ್ಟಿದ್ದೀವೋ ಕ್ಯಾಂಪಿಂಗ್ ಕ್ಯಾಂಪಿಂಗ್ ಲೋಗೋ ಇದು. ನಮ್ಮದು ಕ್ಯಾಂಪಿಂಗ್ ಯೂಟ್ಯೂಬ್ ಚಾನಲ್ ಇದು, M P Brothers ಅಂತ ನಮ್ಮ ಲೋಗೋ ಲಾಂಚ್ ಮಾಡ್ತಾ ಇದ್ದೀವಿ.
ಇನ್ನು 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 ಏನೋ ಬೇಕಣ.
ಹೇಳ.
Ready steady start. ಹಾಂ, ಓಕೆ ಓಕೆ,
ಸ್ಟಾರ್ಟಾ?
Take one.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ವೇದಿಕೆಯ ಮೇಲೆ ಕುಳಿತಿರ್ತಕ್ಕಂಥ ಗಣ್ಯರೇ, ಏಯ್ ಏಯ್ ಯಾರಲ್ಲಿ ಪ್ಲೀಸ್ ಸಮಾಧಾನ, ಸೈಲೆನ್ಸ್. ನಿಮ್ಮ ಹತ್ರನೂ ಬರ್ತೀನಿ.
ನಮಸ್ಕಾರ ಸ್ನೇಹಿತರೆ, ನನಗೆ ಬೆಳಗಿನ ಶುಭೋದಯಗಳು. ಇದು ಏನು ಲೋಗೋ ನೋಡ್ತಾ ಇದ್ದೀರಾ? ಇಲ್ಲಿ ಲೋಗೋ ನೋಡ್ತಿದ್ರೆ ನಿಮ್ಗೆ ಗೊತ್ತಾಗ್ತಿದೆ, ಟೆಂಟು, ಕಾರು, ಕ್ಯಾಂಪಿಂಗ್ ಲೋಗೋ ಅಂತ ನಿಮ್ಗೆ ಗೊತ್ತಾಗ್ತಿದೆ. ಇದು ಬಂದು M P Brothers ಅಂತ ನಮ್ಮ ಹೊಸ ಚಾನಲ್ಲು. ಏನಕ್ಕೆ ಅಂತ ಅಂದರೆ ಕ್ಯಾಂಪಿಂಗಿಗೆ ಚಾನಲ್ ಓಪನ್ ಮಾಡೋಣ ಅನ್ ಮಾಡಿಬಿಟ್ಟು ಮಾಡೋಣ ಅಂತ ನಾವು ಮೂರು ಜನ ಮಾಡ್ತಾಯಿದ್ದೀವಿ. ಇಲ್ಲಿ ನೋಡ್ತಿರ್ಬೋದು ಹಿಂದೆಗಡೆ ನಿಮಗೆ ಬಿಹೈಂಡ್ the scene ಕಾಣಿಸ್ತಿದೆ ಕ್ಯಾಂಪಿಂಗು. ಸೊ ನಿನ್ನೆ ನಿನ್ನೆ ನೈಟು ಮಾಡಿದ್ವಿ ಕ್ಯಾಂಪಿಂಗು.
ಬೆಳಗ್ಗೆ ನಿನ್ನೆ ನೈಟ್ ನೋಡಿದ್ರಲ್ಲ, ರೂಟ್ ತೋರ್ಸೋಕ್ಕಾಗಿರ್ಲಿಲ್ವಲ್ಲ. ಅಯ್ಯೋ
ಅಣ್ಣ
ಎಲ್ಲ ಬಿದ್ದೋಯ್ತೈತೆ ಗುರು.
ಹೋಗೋಣ ಮೂರನೇ ಗೇರಲ್ಲಿ. ಗಾಡಿ ಆಫ್ ಮಾಡ್ಕೊಳ್ಳೋಣ, ಅದಾಗ ಕರ್ಕೊಂಡಿದ್ದೀನಿ ನಿನ್ನ.
ಗಾಡಿ ಆಫ್ ಮಾಡ್ಬಿಟ್ಟು ಸೆಕೆಂಡ್ ಗೇರ್ಗೆ ಹಾಕ್ಬಿಡು, ಹೋಯ್ತೈತೆ.
ರಾತ್ರಿ ಓಡ್ ಬರ್ತಾಯಿತ್ತು
ಇದೇ ನೋಡಿ ನೈಟ್ ಬಂದಿದ್ದು ರೋಡು, ಏನು ಕಾಣಿಸ್ತಿರ್ಲಿಲ್ಲ ನೈಟು, ಇವಾಗ ಕಾಣಿಸ್ತೈತೆ.
ಎಣ್ಣೆ.
ಇಲ್ಲಿಂದ ಬಂದು ಅಲ್ಲೋಗಿದ್ದು. ಗಾಡಿ ಆಫ್ ಮಾಡಿರಿ, ಸೆಕೆಂಡ್ ಗೇರ್ಗೆ ಹಾಕ್ರಿ, ನಿಧಾನಕ್ಕೆ ಹೋಗ್ರಿ. ಈಗ ಬ್ರೇಕ್ ಹಿಡ್ಕೊಂಡು ಕ್ಲಚ್ನ ಬಿಟ್ಕೊಂಡು ನಿಧಾನಕ್ಕೆ ಹೋಗು, ಆ ಕಡೆ ಹೋಗು.
ಓಯ್
ಯಾಕೆ ಅಲೋಡು?
ಬಾಣ ಹಿಡ್ಕೊ, ನಾನು ತಗೊಂಡೋಗ್ತೀನಿ ಬರೋಣ ಇಲ್ಲಿ.
ಏ ಮಚ್ಚಿ, ಆರಾಮಾಗಿ ಹೋಗೋದು. ನೀನ್ ಏನೋ ಸೈಕ್ ನನ್ನ ಮಗಲೇ.
ನಾ ಬರೋಣ ಇಲ್ಲಿ.
हाइट बढ़ाने की जल्दी है, मम्मी को बोलो कॉम्प्लान भी पिलाए। I am Complan boy.
Complan पीजिए, फर्क देखिए।
ನೆನ್ನೆ ರಾತ್ರಿ ಗ್ಯಾಪ್ನ ಇರ್ಲಿವ ಹನ್ನೆರಡು ಗಂಟೆಲಿ.
ಲೋ ಬಾಳೆ ನಾನು ತಗೊಂಡೋಗ್ತೀನಿ, ಇದು ಹಿಡ್ಕೊ ಸಾಕು ಮುಂದೆ.
ಅಲ್ಲ ಅಮಾಸೆ ಅಮಾಸೆ ಸರಿ, ಗಾಡಿ ಓಡಿಸ್ಕೊಂಡು ಹೋಗಕ್ಕೆ ಅಮಾಸೆ ಬೇಕಾ ನಿನಗೆ?
ಹಾಗೇನೆ ಇನ್ಮೇಲೆ ಇನ್ಮೇಲೆ ನಿನಗೆ ಕಾನ್ಫಿಡೆನ್ಸ್ ಇಲ್ವಲ್ಲ ಲೇ.
ಹತ್ರಿ.
ಬೆಚ್ಚಾಡೆ ಹಚ್ಬಿಡ್ತಾ ನಾನು.
ನೀನು ಹೋಗು ಮುಂದೆ.
ಅದಕ್ಕೆ ಹೇಳೋದು ಸ್ವಲ್ಪ ಹೈಟ್ ಇರಬೇಕು ಅಂತ. ಕ್ಲಚ್ ಬಿಡು, ಕ್ಲಚ್ ಬಿಡು, ಕ್ಲಚ್ ಹಿಡಿಬೇಡ ಅಷ್ಟೊಂದು ಬಿಡು ಕ್ಲಚ್ಚು.
ಏ ಮಚ್ಚೆ ಮಚ್ಚೆ, ಇನ್ನೊಂದು ಹತ್ತು ವರ್ಷ ಹೋದ್ರೆ ನನ್ನ ಮಗ ಚಿಕ್ಕದು ಬೈಕ್ ಎತ್ಕೊಂಡು ಇಲ್ಲೇ ಓಡಾಡ್ಬಿಡ್ತಾನೆ.
ಹತ್ತು ವರ್ಷ ಬೇಕಣ್ಣ.
ಏ ಬೇಡ, ದೊಡ್ಡವನಾಗ
ಕ್ಲಚ್ ಬಿಡ್ರಿ.
ಕ್ಲಚ್ ಇಡ್ಬೇಕು, ಕ್ಲಚ್ ಬಿಡು ಮಚ್ಚಿ.
ಅಣ್ಣ ಬಿದ್ದೆ ಬಿದ್ದೆ. ಲೋ ಲೋ ಯಾರ್ತಣ?
ನರಸಿಂಹರಾಜು
ಹೆಂಗಿತ್ರಿ ಎಕ್ಸ್ಪೀರಿಯನ್ಸು?
ಅಲ್ಟಿಮೇಟ್ ಗುರು,
Wonderful, excellent, extraordinary.
first Experience ಇದು ನನಗೆ. ಯಪ್ಪ, ಕ್ಯಾಂಪ್ ಮಾಡೋದು ದೊಡ್ಡದಲ್ಲ, ಎರಡು ಗಂಟೆ ಮೂರು ಗಂಟೆ ರಾತ್ರಿಲಿ ಅದನ್ನೇ ಅದನ್ನ ಅಲ್ಲಿ ಕೂತ್ಕೊಂಡು ಸರ್ವೈವ್ ಮಾಡೋದು ದೊಡ್ಡದು.
ಮೀಟರ್ ಬೇಕು, ಮೀಟರ್ ಮೀಟರ್
ನಗ್ತಿರ್ತಾಳೆ ಬಿದ್ದು ಬಿದ್ದು,
ಹಾಂ, ಫೈನಲಿ ಫಸ್ಟ್ ಕ್ಯಾಂಪಿಂಗು ಮುಗೀತು ಗುರು. ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಇಲ್ಲಿ ನೋಡ್ರಿ, ಆಲ್ಮೋಸ್ಟ್ ಬಂದ್ಬಿಟ್ಟಿದ್ದೀವಿ. ಎಕ್ಸ್ಪೀರಿಯನ್ಸ್ ಅಂತೂ ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ರಿ. ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ರಿ?
ಭಯ ಆಗೋಯ್ತು ಎರಡೂವರೆ ಮೂರು ಗಂಟೆ ರಾತ್ರಿಲಿ. ಆ ಲೆವೆಲ್ಗೆ ಎಕ್ಸ್ಪೀರಿಯನ್ಸ್ ಆಯಿತು ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ಕ್ಯಾಂಪಿಂಗ್ ಮಾಡೋದು ಸುಲಭ ಅಲ್ಲ, ಈಸಿನೇ ಅಲ್ಲ,
ಮೀಟರ್ ಬೇಕು, ಮೀಟರ್ ಮೀಟರ್.
ಎಷ್ಟು ಕಷ್ಟ.
ನಮಗಂತೂ ಗೊತ್ತಿಲ್ಲ ಗುರು. ನಾವು ಹತ್ತು ಗಂಟೆಲ್ಲ ಹನ್ನೊಂದು ಗಂಟೆಲ್ಲ ಮಲಗ್ದವ್ರು. ಬೆಳಗ್ಗೆ ಒಂದು ನಾಲ್ಕು ಗಂಟೆಗೆ ಮಳೆ ಬಂತು, ಆವಾಗ ಎದ್ದಿದ್ದಷ್ಟೇ. ಅಲ್ಲಿವರೆಗೂ ನಮಗೆ ಎಚ್ಚರಿಕೆನೇ ಆಗಿಲ್ಲ. ಆವಾಗವಾಗ ಎದ್ದೆದ್ದು ನೋಡ್ತಿದ್ವಿ, ಮಳೆ ಗಿಳೆ ಬಂದಾಗ ವಿಂಡೋ ಎಲ್ಲ ಕ್ಲೋಸ್ ಮಾಡೋರ ಅಂತ. ನಂದು ಆಲ್ಮೋಸ್ಟ್ ಇದೇ ಇದ ಇದು ಎರಡನೇ ಮೂರನೇ ಟೆಂಟ್ ಎಕ್ಸ್ಪೀರಿಯನ್ಸ್ ಇರಬೇಕಿದು. ಯಾ ಆದರೂ ನೆಕ್ಸ್ಟ್ ಲೆವೆಲ್. ಸರಿ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋ ಟೈಮ್ ಆಗಿದೆ.
ನೆಕ್ಸ್ಟ್.
ನೆಕ್ಸ್ಟ್ ಕ್ಯಾಂಪಿಂಗ್ ವೀಡಿಯೋಸ್ ನೀವು ನೋಡ್ತಾ ಇರ್ತೀರ, ಕಂಟಿನ್ಯೂ ಆಗ್ತಾ ಇರುತ್ತೆ. ನಿಮ್ಮ ಪ್ರೀತಿ, ವಿಶ್ವಾಸ, ಸಪೋರ್ಟ್ ಹಿಂಗೆ ಇರಲಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಬೆಲ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. Good bye until next video.